ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬೋರ್ವೆಲ್ ಒಳಗಡೆ ಯಾವ ರೀತಿ ಬೋರ್ಡ್ರಸ್ಸು ಕುಸ್ತೋಗಿ ಬಿದ್ದೋಗಿರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಬನ್ನಿ, ಯಾವ ರೀತಿ ಬೋರ್ಡ್ರಸ್ ಕುಸ್ತೋಗಿರುತ್ತೆ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಬೋರ್ಡ್ರಸ್ಸು ಒಳಗಡೆ ಕುಸ್ತೋಗುತ್ತೆ ಅಂದ್ಬಿಟ್ಟು ನೋಡೋಣ. ಬೋರ್ವೆಲ್ ಕೊರೆಯುವಾಗ ಒಬ್ಬೊಬ್ರು ಹೇಳ್ತಾ ಇರ್ತಾರೆ, ಈ ಕಲರ್ ಕಲ್ಲು ಬತ್ತು, ಈ ರೀತಿ ಕಲ್ಲು ಬರ್ತಾ ಇದೆ, ಬೋರ್ಡ್ರಸ್ ಕಲ್ಲು ಬತ್ತು ಅಂತ ಹೇಳ್ತಾ ಇರ್ತಾರೆ. ಮತ್ತು ಬೋರ್ವೆಲ್ ಲಾರಿಗಳು ಕೊರೆಯುವಾಗ ಸ್ಟ್ರಕ್ ಆಗುತ್ತೆ ಅಂತಲೂ ಹೇಳ್ತಾರೆ. ಮತ್ತು ಒಂದೊಂದು ಬಿಟ್ಗಳು ಕೊರೆಯುವಾಗ ಲಾಕ್ ಆಗುತ್ತೆ. ಈ ರೀತಿ ಟ್ರಬಲ್ಗಳಿದ್ದಾಗ ಬೋರ್ವೆಲ್ ಒಳಗಡೆ ಯಾವ ರೀತಿ ಇರುತ್ತೆ ಅಂದ್ಬಿಟ್ಟು ಬೋರ್ವೆಲ್ ಸ್ಕ್ಯಾನಿಂಗ್ ಮಾಡಿ ನೋಡೋಣ ಬನ್ನಿ. ನೋಡಿ, ಇದು ಕೇಸಿಂಗ್ ಎಂಡು, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಟೆಸ್ಟ್ ಮಾಡ್ತಾಯಿದ್ದೀವಿ. ಅಲ್ಲೇನಾರ ಗ್ಯಾಪ್ ಇದೆಯಾ ಏನು ಅಂತ. ಇಲ್ಲ, ಎಲ್ಲೂ ಗ್ಯಾಪ್ ಇಲ್ಲ. ಬನ್ನಿ ಕ್ಯಾಮ್ರಾನ ಒಳಗಡೆ ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಗ್ಯಾಪು ದೊಡ್ಡದಾಗಿ ಕಾಣಿಸ್ತಿದೆ ನಿಮಗೆ. ನೋಡಿ, ಆ ಸೈಡಲ್ಲಿ ಕಲ್ಲುಗಳಿವೆ ನೋಡಿ. ಈ ರೀತಿ ಗ್ಯಾಪ್ ಇದ್ದಾಗ ಏನಾಗುತ್ತೆ, ಬೋರ್ಡ್ರಸ್ಸು ಗ್ಯಾಪ್ ಅಂತ ಇದನ್ನು ಹೇಳ್ತಾರೆ. ಈ ರೀತಿ ಬೋರ್ಡ್ರಸ್ ಗ್ಯಾಪ್ಗಳು ಒಂದಕ್ಕೊಂದು ಜಾಯಿಂಟ್ ಆಗಿ ಅಲ್ಲೇ ಕುಂತಿರುತ್ತೆ. ಸಿಂಪಲ್ಲಾಗಿ ನಾವು ಬೋರ್ಡ್ರಸ್ಗಳು ಟ್ಯಾಕ್ಟ್ರಿಂದ ಕೆಳಗಡೆ ಇಳಿಸಿದಾಗ ಯಾವ ರೀತಿ ಒಂದ್ರ ಮೇಲೆ ಒಂದ್ರ ಮೇಲೆ ಕುಂತಿರುತ್ತೋ ಆ ರೀತಿ ಅಲ್ಲೂ ಬೋರ್ಡ್ರಸ್ಸು ಅಷ್ಟಷ್ಟು ದಪ್ಪ ಕುಂತಿರುತ್ತೆ. ಅದು ಮೋಟ್ರು ಬಿಡುವಾಗ ಮತ್ತು ಸುಮ್ಮನೆ ಮೋಟ್ರು ಎತ್ತಿರುವಾಗ ಬೋರ್ಡ್ರಸ್ಗಳು ಬಿದ್ದೋಗಿರುತ್ತೆ ಬೋರ್ವೆಲ್ ಒಳಗಡೆ. ಮತ್ತು ಮೋಟ್ರು ರನ್ನಿಂಗ್ ಇರುವಾಗ ಪೈಪ್ ಪಕ್ಕನೂ ಬೋರ್ಡ್ರಸ್ ಬೀಳೋ ಚಾನ್ಸು ತುಂಬ ಇರುತ್ತೆ. ಒಂದು 80% ಬೋರ್ವೆಲ್ಗಳಲ್ಲಿ ಈ ರೀತಿ ಟ್ರಬಲ್ಗಳು ಆಗ್ತಾ ಇರುತ್ತೆ. ಒಂದೊಂದು ಬೋರ್ವೆಲ್ ಮಾತ್ರ ಚೆನ್ನಾಗಿರುತ್ತೆ. ಆ ವಿಡಿಯೋಗಳು, ಬೋರ್ವೆಲ್ ಕ್ಯಾಮ್ರಾ ಸ್ಕ್ಯಾನಿಂಗ್ ವೀಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ನೋಡಿ, ಇಲ್ಲೊಂದು ಗ್ಯಾಪ್ ಇದೆ, ಆದರೆ ಆ ಗ್ಯಾಪಲ್ಲಿ ಅಷ್ಟೊಂದು ಬೋರ್ಡ್ರಸ್ ಇಲ್ಲ. ಮೋಟರ್ ಸಿಲ್ಟ್ ಬಂದು ಲಾಕ್ ಆಗಿರೋದನ್ನ ಎತ್ತೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ಬಂದಿರೋ ಗ್ಯಾಪಿಂದ ಆ ಕಲ್ಲು ಬಿದ್ದೋಗಿರೋದು. ಆ ಕಲ್ಲನ್ನ ಏನು ಮಾಡ್ಬೋದು ಅಂದರೆ ನಾವು ರೀಬೋರಾರ ಮಾಡಿಸ್ಬೋದು, ಇಲ್ಲ ನಾರ್ಮಲ್ ಮೋಟ್ರು ಬಿಟ್ಟಾಗಲೂ ಒಂದೊಂದು ಪ್ರೆಸ್ಸಾಗಿ ಹೋಗುತ್ತೆ, ಇಲ್ಲಾಂದರೆ ಒಂದೊಂದು ಡೈಯಿಂದ ಪ್ರೆಸ್ ಮಾಡಿಬಿಟ್ಟು ಮೋಟ್ರ್ ಮೇಲ್ಗಡೆಯಿಂದ ಬಿಡ್ತೀವಿ. ಆ ರೀತಿ ಎಲ್ಲ ಮಾಡ್ತೀವಿ. ಮತ್ತು ಒಬ್ಬೊಬ್ಬರು ರೀಬೋರ್ ಮಾಡಿಸೋಣ ಅಂದ್ಬಿಟ್ಟು ರೀಬೋರೇ ಮಾಡಿಸ್ತಾರೆ. ಹಳೇ ಬೋರು, ತುಂಬ ವರ್ಷ ನಿಂತಿರೋ ಬೋರ್ಗೆ ರೀಬೋರ್ ಮಾಡಿಸ್ತಾರೆ.